ಅಲ್ಪಸಂಖ್ಯಾತರಿಗೆ ಮೀಸಲಾತಿ ನೀಡಿದ್ದ 2Bಯನ್ನು ಬಿಜೆಪಿ ಸರ್ಕಾರ ರದ್ದು ಮಾಡಿದ್ದು, ಅದನ್ನು ಮತ್ತೆ ಕೊಡಬೇಕೆಂದು ಕಾಂಗ್ರೆಸ್ ಮುಖಂಡ RK Sardar ಒತ್ತಾಯಿಸಿದ್ದಾರೆ.
ಚಿತ್ರದುರ್ಗದಲ್ಲಿ ಲೋಕಲ್ ಆಪ್ನೊಂದಿಗೆ ಮಾತನಾಡಿ, 2B ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ಅಲ್ಪಸಂಖ್ಯಾತರಿಗೆ ಸಹಕಾರಿಯಾಗಿತ್ತು. ಆದರೆ ಬೊಮ್ಮಾಯಿ ಸರ್ಕಾರ ಅದನ್ನು ರದ್ದು ಮಾಡಿದೆ. ಇದು ಮಾನವೀಯತೆಗೆ ದ್ರೋಹ ಮಾಡಿದಂತಾಗಿದೆ. ಸುಪ್ರೀಂ ಕೋರ್ಟ್ನ ಆದೇಶದಂತೆ ಯಥಾಸ್ಥಿತಿ ಕಾಪಾಡಿಕೊಳ್ಳಬೇಕೆಂದು ಹೇಳಿದರು.
2B ಅನ್ನುವಂಥದ್ದು ಏನು ರಿಸರ್ವೇಷನ್ ಇತ್ತು, ಅದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಡವರ ಪರವಾಗಿರ್ತಕ್ಕಂಥ ಒಂದು 2B ಮೀಸಲಾತಿಯನ್ನು ಬೊಮ್ಮಾಯಿ ಸರ್ಕಾರ ಏನು ಕಿತ್ತಿ ಅದು ಅದಕ್ಕೆ ಉಲ್ಲಂಘನೆ ಮಾಡಿ, ಅದು ಬೇಡ, ಅದು ಅಲ್ಪಸಂಖ್ಯಾತರಿಗೆ ಕೊಡೋದೇ ಬೇಡ ಅನ್ನುವಂಥದ್ದು ಕಿತ್ಕೊಳ್ಳುವಂಥ ಇದು ಅಭಿಪ್ರಾಯ, ಆಲೋಚನೆಗಳು ಇದಲ್ಲ. ನಿಜಕ್ಕೂ ಇದು ಒಬ್ಬ ಮಾನವನಿಗೆ, ಮನುಷ್ಯನಿಗೆ ಒಂದು ದ್ರೋಹ ಮಾಡ್ದಂಗೆ, ಒಂದು ಕೊಂದಾಕ್ದಂಗೆ. ಹಾಗಾಗಿ ನಾನು ಹೇಳೋದು, ಏನು ಸುಪ್ರೀಂ ಕೋರ್ಟುಗೆ ಮತ್ತೆ ಪುನಃ ಅದು ಸುಪ್ರೀಂ ಕೋರ್ಟಿಂದ ಏನೋ ಒಂದು ಯಥಾಸ್ಥಿತಿ ಕಾಪಾಡಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರಕ್ಕೆ ಅದು ಹಿಂಬರ ಬಂದಿದೆಯೋ, ಅದ್ರ ಪ್ರಕಾರ 2B ಏನು ಮೊದಲೇ ಯಥಾಸ್ಥಿತಿ ಹೆಂಗಿತ್ತು, 4% ಏನಿತ್ತು, ಅದು ಈ ಮೂಲವಾಸಿಗಳು ಮುಸಲ್ಮಾನರು ಅಲ್ಪಸಂಖ್ಯಾತರಲ್ಲಿ ಸೇರಿರುವಂಥವ್ರು. ಇದರಲ್ಲೇ ಮುಸಲ್ಮಾನರಲ್ಲಿ ಅತಿ ಕಡೆ ಬಡವರು ಇರ್ತಕ್ಕಂಥವ್ರು, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಎಲ್ಲದೂ ಕೂಡ ತುಳಿತಕ್ಕೆ ಒಳಗಾಗಿರುವಂಥವ್ರು. ನಮಗೆ 4% ಕೊಟ್ಟರೆ ಈ ದೇಶದ ಅಭಿವೃದ್ಧಿ ಆಗಲಿ, ಈ ದೇಶದ
Bureau report, SSV news, Chitradurga.